ಈ ಪತ್ರಿಕಾಗೋಷ್ಠಿಗೆ
ಈಗಾಗಲೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ನೇಮಕ ಮಾಡಿರೋದ್ರ ಬಗ್ಗೆ ಸಾಕಷ್ಟು ಮಾಧ್ಯಮಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಬೆಳಗ್ಗೆಯಿಂದ ಕೂಡ ರಾತ್ರಿಯಿಂದ ಕೂಡ ಮಾಧ್ಯಮಗಳಲ್ಲಿ ನೋಡಿದ್ರೆ ಬರೀ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ನೇಮಕಾತಿಯಲ್ಲಿ ಯಾವ ರೀತಿ ತೀರ್ಮಾನ ತಗೊಂಡಿದ್ದಾರೆ ಅಧ್ಯಕ್ಷರು ಅನ್ನೋದ್ರ ಬಗ್ಗೆ ಅದನ್ನು ತಿಳ್ಕೊಂಡ್ರೆ ಸಾಕು. ಮಾನ್ಯ ವಿಜಯೇಂದ್ರರವರು ಇವತ್ತು ಏನು ರಾಜ್ಯಾಧ್ಯಕ್ಷರಾಗಿ ಪಾರ್ಟಿಯನ್ನು ಯಾವ ಕಡೆ ತಗೊಂಡೋಗ್ತಾರೆ ಅನ್ನೋದನ್ನು ಅವ್ರು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಏನು 23, 24 ಜಿಲ್ಲಾಧ್ಯಕ್ಷರನ್ನು ನೇಮಕ ಮಾಡಿ ನಿನ್ನೆ ಆದೇಶ ಹೊರಡಿಸಿದ್ದಾರೆ. ಇವತ್ತು ಅವ್ರು ಹೇಳ್ತಾರೆ, ಇದು ನನ್ನ ಗಮನಕ್ಕೆ ಬಂದಿಲ್ಲ, ಬರೀ ನಾನು ಶಿವಮೊಗ್ಗ ಜಿಲ್ಲೆದು ಮಾತ್ರ ನಾನು ಗಮನಕ್ಕೆ ತಗೊಂಡು ಮಾಡಿದ್ದೇನೆ ಹೊರತು ಈ ಯಾವುದು ನನ್ನ ಗಮನಕ್ಕೆ ಬಂದಿಲ್ಲ ಅಂತಾರೆ. ಪಕ್ಷಗಳಲ್ಲಿ ಯಾವ ರೀತಿ ತೀರ್ಮಾನ ಆಗ್ತದೆ ಅನ್ನೋದು ನಮಗೆಲ್ರಿಗೂ ಗೊತ್ತಿದೆ. ಇದು ನಿಜವಾಗ್ಲೂ ಹೇಳಬೇಕಾದ್ರೆ ಇವತ್ತು ಇದಕ್ಕೆ ಮೊನ್ನೆ ಕಳೆದ 6 ತಿಂಗಳಿಂದ ಸದಸ್ಯತ್ವ ನೋಂದಾವಣೆ ಕೆಲಸ ಆಗ್ತಾಯಿದೆ. ಚಿಕ್ಕಬಳ್ಳಾಪುರದಲ್ಲಿ ಬಹುಶಃ ಯಾವತ್ತೂ ಆಗದೆ ಇರತಕ್ಕಂಥದ್ದು 60,000 ಸದಸ್ಯರನ್ನು ಮಾಡಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಇದಕ್ಕೆ ಡಾಕ್ಟರ್ ಸುಧಾಕರ್ ಅವರು ಅವರೇ ಸ್ವತಃ ನಿಂತು ಎಲ್ಲ ಮುಖಂಡರುಗಳಿಗೆ, ಎಲ್ಲ ನಾಯಕರುಗಳಿಗೆ, ಪಂಚಾಯತಿವಾರು ಮತ್ತು ನಗರದಲ್ಲಿರ್ತಕ್ಕಂಥ ವಾರ್ಡ್ವಾರು ಮುಖಂಡರುಗಳನ್ನ ಕರೆದು ಈ ಒಂದು ಸದಸ್ಯತ್ವವನ್ನು ನೋಂದಾವಣೆ ಮಾಡಿಸಿದ್ರು. 60,000 ಸದಸ್ಯರನ್ನು ನೋಂದಾವಣೆ ಮಾಡಿರ್ತಕ್ಕಂಥ ಕೀರ್ತಿ ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕಿದೆ. ಅದು ಡಾಕ್ಟರ್ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ. ಇದನ್ನೆಲ್ಲ ಮರೆತು ಏಕಾಏಕಿ ಜಿಲ್ಲಾಧ್ಯಕ್ಷರ ನೇಮಕ ಮಾಡ್ತಾರೆ ಅಂದರೆ ಇದು ಒಂದು ದುರಂತ. ಬಹುಶಃ ಇವತ್ತು ಈ ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮತ್ತು ಅವರು ಬೆಂಗಳೂರು ಗ್ರಾಮಾಂತರಕ್ಕೂ ಕೂಡ ಉಸ್ತುವಾರಿ ಸಚಿವರಾಗಿದ್ದರು ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ. ಅಲ್ಲಿ ಕೂಡ ಈ ಪಕ್ಷನ ಬೆಳೆಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನು ಭಾರತೀಯ ಜನತಾ ಪಕ್ಷ ಯಾವ ಪರಿಸ್ಥಿತಿಯಲ್ಲಿತ್ತು, ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ, ವೋಟಿಂಗ್ ಪ್ಯಾಟರ್ನ್ ಯಾವ ರೀತಿ ರೈಸ್ ಆಗಿದೆ ಅನ್ನೋದನ್ನು ಅವ್ರು ತಿಳ್ಕೊಬೇಕಾಗ್ತದೆ. ಅದನ್ನು ತಿಳ್ಕೊಂಡು ಇವರ ಸಲಹೆ ಸೂಚನೆ ತಗೊಂಡು ನೀವು ಇದು ಜಿಲ್ಲಾಧ್ಯಕ್ಷ ನೇಮಕ ಮಾಡಬೇಕಾಗಿತ್ತೆ ಹೊರತು ಏಕಾಏಕಿ ಈ ಜಿಲ್ಲಾಧ್ಯಕ್ಷ ನೇಮಕ ಮಾಡಿರೋದನ್ನು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಅದೇ ರೀತಿ ಡಾಕ್ಟರ್ ಸುಧಾಕರ್ ಅವರು ಇವತ್ತೇನು
ಇವತ್ತು ಈ ಭಾಗದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಕಳೆಯ ಲೋಕಸಭಾ ಚುನಾವಣೆಯನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಳೋದಾದ್ರೆ ಈ 6 ತಾಲೂಕುಗಳಲ್ಲಿ ಅಂದರೆ ಏನು ಗುಡಿಬಂಡೆ, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಚಿಂತಾಮಣಿ ಮತ್ತು ಗೌರಿಬಿದನೂರು, ಈಗ ಹೊಸದಾಗಿ ಮಂಚೇನಹಳ್ಳಿ ಮತ್ತು ಚೇಳೂರು ಆಗಿದೆ. ಈ ಇಷ್ಟು ತಾಲೂಕುಗಳಲ್ಲಿ ಲೋಕಸಭಾ ಸದಸ್ಯರಿಗೆ ಬಂದಿರತಕ್ಕಂತಹ ಮತ ಎಷ್ಟು? ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ನಮ್ಮದು ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿದ್ದಿದ್ದು, ಹಾಗಾಗಿ ಅದನ್ನು ನಾವು ಪಕ್ಕಕ್ಕಿಟ್ಟರೆ ಇವತ್ತು ಬಾಗೇಪಲ್ಲಿ ಬಿಜೆಪಿ ಮೊದಲನೇ ಸ್ಥಾನದಲ್ಲಿದೆ ಅಥವಾ ಅಂತರ ಕೇವಲ 1000ಕ್ಕೂ ಅಥವಾ ಕಮ್ಮಿ ಇದೆ. ಗೌರಿಬಿದನೂರಿನಲ್ಲಿ ಅಂತರ ಕೇವಲ 1000 ಇದೆ.
500.
ಚಿಕ್ಕಬಳ್ಳಾಪುರ 21,000 ಮತಗಳ ಅಂತರ ಇದೆ, ನಾವು ಅಧಿಕವಾಗಿ ಪಡ್ಕೊಂಡಿದ್ದೇವೆ. ಗುಡಿಬಂಡೆನಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ. 2018ರ ವಿಧಾನಸಭಾ ಚುನಾವಣೆಯಿಂದ ಇಲ್ಲಿಗೆ ಆಗಿರ್ತಕ್ಕಂಥ ಬೆಳವಣಿಗೆಗೆ ಯಾರು ಕಾರಣಕರ್ತರು ಬಂಧುಗಳೇ? ಘಂಟಾಘೋಷವಾಗಿ ಹೇಳುವಲ್ಲೇ ಡಾಕ್ಟರ್ ಸುಧಾಕರ್ ಅವರು ಮಾತ್ರನೇ ಕಾರಣಕರ್ತರು ಅಂತ. ಇವತ್ತು ಅವರ ಒಂದು ಗಣನೆಗೆ ಬರದಾಗೆ ಅವರನ್ನ ಕನಿಷ್ಠ ಇಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅಥವಾ ನಾವು ಈ ರೀತಿ ಒಂದು ನಿರ್ಧಾರ ತೆಗೆದುಕೊಂಡಿದ್ದೇವೆ, ಇದಕ್ಕೆ ತಮ್ಮ ಸಹಮತ ಬೇಕು, ಇದು ಯಾವುದನ್ನೂ ಸಹ ಹೇಳದೆ ಏಕಾಏಕಿ ಬಂದು ಒಂದಷ್ಟು ಜನರನ್ನ ಮಾತ್ರ ಅಲ್ಲಿ ಕರೆಸಿ ನೆಪ ಮಾತ್ರಕ್ಕೆ ಒಂದು ನೇಮಕಾತಿ ಪ್ರಕ್ರಿಯೆ ಅಂತ ಮಾಡಿ ಒಂದು 4 ಅಥವಾ 5 ಜನ ಅಲ್ಲಿ ಯಾರಿದ್ರು ಅವ್ರ ಹತ್ರ ಅರ್ಜಿಗಳನ್ನ ಪಡ್ಕೊಂಡು ನೀವು ಅನೌನ್ಸ್ ಮಾಡೋದೇ ಸತ್ಯ ಆಗಿದ್ದಿದ್ರೆ ಯಾಕೆ ಅವ್ರ ಹತ್ರ ಅರ್ಜಿ ಪಡ್ಕೋಬೇಕಾಗಿತ್ತು ನೀವು? ಇವಾಗ ಇಲ್ಲೇ ಕೃಷ್ಣಮೂರ್ತಿ ಅವರಿದ್ದಾರೆ, ನಮ್ಮ ದೇವರಾಜ್ SRS ನವರಿದ್ದಾರೆ, ಇವ್ರ ಹತ್ರ ಎಲ್ಲ ಯಾಕೆ ಅರ್ಜಿ ಪಡ್ಕೋಬೇಕಾಗಿತ್ತು? ಇವತ್ತಿಲ್ಲೇ ನನ್ನ ಪಕ್ಕದಲ್ಲೇನೆ ನಮ್ಮ ಜಯಕುಮಾರ್ ಅವರು ಜಿಲ್ಲಾ ಯುವ ಮೋರ್ಚಾ.
ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರನ್ನಾಗಿ ನಿನ್ನೆ ನೇಮಕ ಮಾಡಿರೋದ್ರ ಬಗ್ಗೆ ಇಡೀ ನಮಗೂ ಮತ್ತು ಜಿಲ್ಲಾ ನಾಯಕರಿಗೂ ಕಾರ್ಯಕರ್ತರಿಗೂ ತುಂಬ ಬೇಸರವಾದಂಥ ಸಂಗತಿ. ಇವತ್ತು ದಕ್ಷಿಣ ಕರ್ನಾಟಕದ BJPಯನ್ನು ಬಾವುಟ ಹಾರಿಸಿರ್ತಕ್ಕಂಥದ್ದು ಏಕೈಕ ನಾಯಕರು ಅಂದರೆ ಡಾಕ್ಟರ್ ಸುಧಾಕರ್ ಅಣ್ಣವರು. 19ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು BJPಗೆ ಸೇರಿ BJP ಗೆದ್ದ ಮೇಲೆ ಅವರು ಪ್ರಥಮ ಬಾರಿಗೆ ಈ ಭಾಗದಲ್ಲಿ BJP ಬಾವುಟವನ್ನು ಆರಿಸಿದ್ರು. ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲೂ ಸಹ ಅಭ್ಯರ್ಥಿಯಾಗಿ ಅಧಿಕ ಮತಗಳಿಂದ ಗೆದ್ದು ಈ 2-3 ಡಿಸ್ಟಿಕ್ಕಲ್ಲಿ BJPಯನ್ನು ಪ್ರಬಲವಾಗಿ ಕಟ್ಟಬೇಕು, ಮುಂದೆ ಬರ್ತಕ್ಕಂಥ TPS, taluk panchayat, ಜಿಲ್ಲಾ ಪಂಚಾಯಿತಿ ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಕೊಡಬೇಕಂತಕ್ಕಂಥ ದೃಷ್ಟಿಯಿಂದ ಅವರು MP ಆಗಿದ್ದರೂ ಸಹ ಪ್ರತಿ ಪಂಚಾಯಿತಿ ಪ್ರತಿ ಗ್ರಾಮಕ್ಕೂ ಭೇಟಿ ಕೊಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರ ಜೊತೆಗೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿದ್ರು. ಆಕಾಂಕ್ಷಿಗಾಗಿ ಕರೆದಾಗ ನಮ್ಮಲ್ಲೇ ಸುಮಾರು 3-4 ಜನ ನಾವು ಇದ್ರಿ. ನಾವು ಅವರು ಅಬ್ಸರ್ವೇಷನ್ ಅವ್ರಿಗೆ ಹೇಳಿದ್ರಿ, ನಮ್ಮ ಲೋಕಸಭಾ ಸದಸ್ಯರಿಗೆ ಯಾರಿಗೆ ಹೇಳಿದ್ರು ಅವ್ರು ಮಾಡಿ ನಮ್ಮದು ಸಹಮತ ಇದೆ ಅಂತಕ್ಕಂಥದ್ದು ನಾವು ಮಾಹಿತಿಯನ್ನು ಕೊಟ್ಟಿದ್ರಿ. ಆದರೆ ಒಬ್ಬ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು, ಈ ಭಾಗದಲ್ಲಿ ಬಿಜೆಪಿ ಪಕ್ಷವನ್ನು ಕಟ್ತಕ್ಕಂಥವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೆ, ಅವರ ಗಣನೆಗೆ ತೆಗೆದುಕೊಂಡೆ ಏಕಾಏಕಿ ಜಿಲ್ಲಾಧ್ಯಕ್ಷರು ಮಾಡ್ತಾರೆ ಅಂದರೆ ಎಂಥ ಪರಿಸ್ಥಿತಿ ಇರುತ್ತೆ ತಾವು ಯೋಚನೆ ಮಾಡಬೇಕಾಗುತ್ತೆ. ಹಾಗೆ ಮಾಡಿದಾಗ ಪಕ್ಷ ಕಟ್ಟೋಕ್ಕಾಗುತ್ತಾ? ಜಿಲ್ಲಾಧ್ಯಕ್ಷರು ಒಂದು ಕಡೆ, MP ಒಂದು ಕಡೆ ಇದ್ದರೆ ಈ ಜಿಲ್ಲೆನಲ್ಲಿ ಪಕ್ಷ ಕಟ್ಟೋಕ್ಕಾಗುತ್ತಾ? ಆದ್ದರಿಂದ ನಿನ್ನೆ ಮಾಡಿರ್ತಕ್ಕಂಥದ್ದು ಜಿಲ್ಲಾಧ್ಯಕ್ಷರದು ತುಂಬ ನಮ್ಮ ನಾಯಕರದು, ನಮ್ಮ ಕಾರ್ಯಕರ್ತರದ್ದು, ಪ್ರತಿಯೊಬ್ಬರದ್ದು ವಿರೋಧ ಇದೆ. ರಾಜೇಂದ್ರ ಅವರು ನೋಡಿದ್ರೆ ನ್ಯೂಸು, ನಮಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ, ಈಗ ವೀಕ್ಷಕರು ಅಭಿಪ್ರಾಯ ತೆಗೆದುಕೊಂಡು ಮಾಡಿರ್ತಕ್ಕಂಥದ್ದು, ನಾನು ಅದರಲ್ಲಿ ಕೈವಾಡ ಇಲ್ಲ ಅಂತ. ಅವರು ಒಬ್ಬ ರಾಜ್ಯದ ಪ್ರಭಾವಿ ನಾಯಕರು, ಬಿಜೆಪಿ ಪಕ್ಷದ ರಾಜ್ಯ ಅಧ್ಯಕ್ಷರು, ಎದೆ ಮುಟ್ಕೊಂಡು ಮಾತಾಡಬೇಕಾಗುತ್ತೆ ಕೆಲವೊಂದು
ಈ ಪತ್ರಿಕಾಗೋಷ್ಠಿಗೆ.